ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಾರ್ಯಕ್ರಮದ ಒಂಬತ್ತನೇ ಸ್ಪರ್ಧಿಯಾಗಿ ಮನದ ಕಡಲು ಸಿನಿಮಾದ ನಾಯಕಿ ರಾಶಿಕಾ ಶೆಟ್ಟಿ ಎಂಟ್ರಿ ಕೊಟ್ಟಿದ್ದಾರೆ. ಗ್ಲಾಮರ್ ಡಾಲ್ ರಾಶಿಕಾ ಶೆಟ್ಟಿ ಮಂಜು ಭಾಷಿಣಿ ಅವರಿಗೆ ಜಂಟಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದ್ದು, ಒಂಬತ್ತನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಒಂಬತ್ತನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಅರಮನೆಗೆ ಕಾಲಿಟ್ಟಿದ್ದಾರೆ ರಶ್ಮಿಕಾ ಶೆಟ್ಟಿ. ಆಗ ನೋಡಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಕಾರ್ಯಕ್ರಮ ಪ್ರಸಾರವಾಗುತ್ತಿರುವ ವೇಳೆಯಲ್ಲಿ ರಾಶಿಕಾ ಶೆಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ರು. ಅದ್ಯಾಕೆ ಗೊತ್ತಾ? ಅಸಲಿಗೆ ರಶ್ಮಿಕಾ ಶೆಟ್ಟಿ ಯಾರು ಗೊತ್ತಾ? ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ವೇದಿಕೆ ಮೇಲೆ ಕಾಟನ್ ಕ್ಯಾಂಡಿ ಹಾಡಿಗೆ ಸ್ಟೆಪ್ ಹಾಕುತ್ತಾ ಬಂದವರು ರಾಶಿಕಾ ಶೆಟ್ಟಿ. ನಾನು ತುಂಬಾನೇ ಸೋಮಾರಿ, ನಾನ್ ಏನ್ ಮಾಡಿದ್ರು ಎಕ್ಸ್ಟ್ರೀಮ್, ಬೇಜಾರು, ಕೋಪ, ಸಿಟ್ಟು ಎಲ್ಲವೂ ಎಕ್ಸ್ಟ್ರೀಮ್. ಡಾಕ್ಟರ್ ಅಥವಾ ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಇತ್ತು, ಆದ್ರೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ದೆ. ಯೋಗರಾಜ್ ಭಟ್ ಅವರು ನನ್ನನ್ನ ಸೆಲೆಕ್ಟ್ ಮಾಡಿದ್ರು. ಫ್ಯಾಮಿಲಿ ಮೇಲೆ ನನಗೆ ತುಂಬಾನೇ ಕನ್ಸರ್ನ್ ಇದೆ. ನಾನು ತುಂಬಾ ಊಟ ಮಾಡ್ತೀನಿ, ಎಲ್ಲವನ್ನ ಕಂಟ್ರೋಲ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ತೀನಿ ಎಂದು ಗೊತ್ತಿಲ್ಲ ಎಂದು ರಾಶಿಕಾ ಶೆಟ್ಟಿ ಅವರು ಹೇಳಿದ್ರು. ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡಿರುವ ರಾಶಿಕಾ ಶೆಟ್ಟಿ ಮಾಡೆಲ್ ಕಮ್ ನಟಿ. ಹಲವು ಆಡ್ ಶೂಟ್ಗಳಲ್ಲಿ ರಾಶಿಕಾ ಶೆಟ್ಟಿ ಭಾಗವಹಿಸಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಈ ಹಿಂದೆ ಪ್ರಸಾರವಾದ ದೊರೆಸಾನಿ ಸೀರಿಯಲ್ನಲ್ಲಿ ರಾಶಿಕಾ ಶೆಟ್ಟಿ ನಟಿಸಿದ್ರು. ತೆಲುಗು ಸೀರಿಯಲ್ನಲ್ಲೂ ರಾಶಿಕಾ ಶೆಟ್ಟಿ ಅಭಿನಯಿಸಿದ್ದಾರೆ. ಹೌದು ವೀಕ್ಷಕರೇ, ರಾಶಿಕಾ ಶೆಟ್ಟಿ ಅವರು ಮೂಲಭೂತ ಚಿಕ್ಕಮಗಳೂರಿನವರು. ಚಿಕ್ಕ ವಯಸ್ಸಿನಿಂದಲೂ ರಾಶಿಕಾ ಶೆಟ್ಟಿ ಡ್ಯಾನ್ಸ್ನಲ್ಲಿ ಮುಂದು. ಒಂದನೇ ಕ್ಲಾಸ್ನಲ್ಲಿ ಓದುತ್ತಿರುವಾಗಲೇ ರಮ್ಯಾ ಮತ್ತು ರಕ್ಷಿತಾ ನಟನೆಯ ತನನಂ ತನನಂ ಸಿನಿಮಾದಲ್ಲಿ ಕಂಡುಬರುವ ಕಂಡೆ ಕಂಡೆ ಗೋವಿಂದನ ಎಂಬ ಮಕ್ಕಳ ಹಾಡಿನಲ್ಲಿ ರಶ್ಮಿಕಾ ಸಖತ್ ಡ್ಯಾನ್ಸ್ ಮಾಡಿದ್ರು. ಅಲ್ಲಿಂದನೇ ನೋಡಿ ರಶ್ಮಿಕಾ ಶೆಟ್ಟಿ ಬಣ್ಣದ ಬದುಕಿಗೆ ಸೆಳೆತ ಶುರುವಾಯಿತು. ಹೌದು ವೀಕ್ಷಕರೇ, ರಾಶಿಕಾ ಶೆಟ್ಟಿಗೆ ಸಿನಿಮಾ ಹಿನ್ನೆಲೆ ಇಲ್ಲ. ಕುಟುಂಬದಿಂದ ಬಣ್ಣದ ಲೋಕಕ್ಕೆ ಬಂದ ಮೊದಲಿಗರು ರಾಶಿಕಾ ಶೆಟ್ಟಿ. ಇನ್ನ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಶೋ ಸಮಯದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದ ರಶ್ಮಿಕಾ ಶೆಟ್ಟಿ. ಹೌದು ವೀಕ್ಷಕರೇ, ಅದು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಸಮಯ. ಬಿಗ್ ಬಾಸ್ ಮನೆಯೊಳಗೆ ಕಾರ್ತಿಕ್ ಮಹೇಶ್ ಲಾಕ್ ಆಗಿದ್ದರು. ಕಾರ್ತಿಕ್ ಮಹೇಶ್ ಅವರ ಬಗ್ಗೆ ನಮ್ರತಾ ಗೌಡ ಹಾಗೂ ಸ್ನೇಹಿತ್ ಮಾತನಾಡುತ್ತಾ, ಕಾರ್ತಿಕ್ಗೆ ಹೊರಗಡೆ ಗರ್ಲ್ ಫ್ರೆಂಡ್ ಇದ್ದಾರೆ ಅಂದುಬಿಟ್ರು. ಅದೇ ಸಮಯದಲ್ಲಿ ಕಾರ್ತಿಕ್ ಮಹೇಶ್ ಜೊತೆಗೆ ರಶ್ಮಿಕಾ ಶೆಟ್ಟಿ ಕಾಣಿಸಿಕೊಂಡಿದ್ದ ಫೋಟೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಆ ವೈರಲ್ ಫೋಟೋ ಕಂಡು ಕಾರ್ತಿಕ್ ಮಹೇಶ್ ಅವರ ರಿಯಲ್ ಗರ್ಲ್ ಫ್ರೆಂಡ್ ಇವರೇನಾ ಅಂತ ನೆಟ್ಟಿಗರು ಪ್ರಶ್ನೆ ಮಾಡಿದ್ರು. ಅನಂತರ ಕಾರ್ತಿಕ್ ಮಹೇಶ್ ಫಿನಾಲೆಗೆ ಹೋದಾಗ ರಾಶಿಕಾ ಶೆಟ್ಟಿ ಶುಭ ಹಾರೈಸಿದ್ರು. ಕಾರ್ತಿಕ್ ಗೆಲ್ಲಲಿ ಅಂತ ರಾಶಿಕಾ ಶೆಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದರು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಾರ್ಯಕ್ರಮದಲ್ಲಿ ಮಂಜು ಭಾಷಿಣಿ ಜೊತೆಗೆ ಜಂಟಿಯಾಗಿದ್ದಾರೆ ರಾಶಿಕಾ ಶೆಟ್ಟಿ. ಇನ್ನ ಮಂಜು ಭಾಷಿಣಿ ಹಾಗೂ ರಾಶಿಕಾ ಶೆಟ್ಟಿ ಜಂಟಿ ತಂಡ ಸೇರಿದ್ದಾರೆ. ಗ್ಲಾಮರ್ ಗೊಂಬೆ ರಾಶಿಕಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಗ್ಲಾಮರ್ ರಂಗನ್ನ ಹೆಚ್ಚಿಸುತ್ತಾರ ಎಂದು ಕಾದು ನೋಡಬೇಕಾಗಿದೆ. ಈ ಬಾರಿ ಬಿಗ್ ಬಾಸ್ ಮನೆಗೆ ರಾಶಿಕಾ ಶೆಟ್ಟಿ ಬಂದಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ತಪ್ಪದೇ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಸುದ್ದಿಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.